Good morning, welcome back to my YouTube channel. ಎಲ್ರಿಗೂ ತಮ್ನೇಲ್ ಪ್ರಕಾರ ಈಗಾಗಲೇ ಗೊತ್ತಾಗಿರುತ್ತೆ ಏನು ಇವತ್ತಿನ ವಿಶೇಷತೆ ವಿಡಿಯೋದಲ್ಲಿ ಅಂತ. ಆ್ಯಂಡ್ ನೋಡ್ತಾ ಇರ್ಬೋದು, ನಾನು ರಾಗಿನೆಲ್ಲ ತೊಳೆದು ಒಣಗಾಡ್ಕೊಂಡು ಕ್ಲೀನ್ ಮಾಡಿಸಿ, ಆಮೇಲೆ ನಾನು ರಾಗಿನೆಲ್ಲ ಕ್ಲೀನ್ ಮಾಡಿದ್ಮೇಲೆ ಏನು ಹುರ್ಕೊಳ್ತಾ ಇದ್ದೀನಿ. ರಾಗಿ ಸರಿಗೆ ನಾನು 6 ಮಂತ್ಸ್ ಆದಮೇಲೆ ಡ್ರೈ ಫ್ರೂಟ್ಸ್ನ ಯೂಸ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನಾನಿವತ್ತು ಏನೇನು ಎಷ್ಟು ಮೆಷರ್ಮೆಂಟ್ ಮೇಲೆ ತೊಗೊಳ್ತಾ ಇದ್ದೀನಿ ಅಂತ ಕೂಡ ತಿಳಿಸ್ಕೊಡ್ತೀನಿ. ಆ್ಯಂಡ್ ನೋಡಿ, ಆ್ಯಂಡ್ 2 ಸೇರಷ್ಟು ಏನು ರಾಗಿನ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಪಾವಷ್ಟು, ಅಂದರೆ ಒಂದು ಗ್ಲಾಸ್ ಲೋಟದಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಮತ್ತು ನಮ್ಮ ಮನೇಲಿ ಕುಂಬಳಕಾಯಿ ಪಲ್ಯ ಮತ್ತು ಜೊತೆಗೆ ರೊಟ್ಟಿ ತುಂಬ ಚೆನ್ನಾಗಿದೆ ಕಾಂಬಿನೇಷನ್, ನಿಜವಾಗ್ಲೂ ಸಖತ್ತಾಗಿತ್ತು ಟೇಸ್ಟ್ ಮಾತ್ರ. ಆ್ಯಂಡ್ ನಾನು ಡ್ರೈ ಫ್ರೂಟ್ಸ್ ಏನೇನು ತೊಗೊಂಡಿದ್ದೀನಿ ಅಂತ ಹೇಳ್ತೀನಿ. ಬಾದಾಮಿ ಮತ್ತು ಗೋಡಂಬಿ ಮತ್ತು ಪಿಸ್ತಾ ಮತ್ತು ವಾಲ್ನಟ್ ಒಂದು ಸಿಗಲಿಲ್ಲ, ಅದಕ್ಕೋಸ್ಕರ ಅದು ಸ್ಕಿಪ್ ಆಗಿದೆ. ಆ್ಯಂಡ್ ನೀವು ಕೂಡ ಅದು ವಾಲ್ನಟ್ ಹಾಕೋಬೋದು. ನಾನೀಗ 2 ಸೇರಿಗೆ, ಅಂದರೆ 2 kg ರಾಗಿಗೆ ಎಷ್ಟು ಡ್ರೈ ಫ್ರೂಟ್ಸ್ನ ಯೂಸ್ ಮಾಡ್ತಾ ಇದ್ದೀನಿ ಅಂತ ನಿಮ್ಗೆ ಹೇಳ್ತೀನಿ. ಎಲ್ಲವನ್ನು ಕೂಡ ನೀವು 100 ಗ್ರಾಮ್ ತೊಗೊಳ್ಳಿ, ಸ್ವಲ್ಪ ಹೆಚ್ಚಾಗಿ ತೊಗೊಂಡ್ರೂ ನೋ ಪ್ರಾಬ್ಲಮ್. ಆ್ಯಂಡ್ ಇಲ್ಲಿ ನಾಷ್ಟಕ್ಕೆಲ್ಲ ಏನು ರೊಟ್ಟಿನ ಬಳಿತಾ ಇದ್ದೀನಿ. ಆ್ಯಂಡ್ ನಿಮಗೆ ಗೊತ್ತಿರ್ಬೋದು, ನನಗೆ ಬಳಿಯೋದಷ್ಟೇ ಗೊತ್ತಿರೋದು. ದೋಸೆ ಥರನೂ ಮಾಡ್ತೀನಿ, ಬಟ್ ಅಷ್ಟಾಗಿ ನಮಗೇನು ಇಷ್ಟ ಆಗಲ್ಲ. ಇದು ರೂಢಿಯಾಗಿರೋದ್ರಿಂದ ನಮಗಿದೆ ಹಿಂಗೆ ತಿಂದೇ ನಮಗೆ ಸಮಾಧಾನ ಆಗುತ್ತೆ. ಆ್ಯಂಡ್ ನೋಡ್ತಾ ಇರ್ಬೋದು, ಎಲ್ಲವನ್ನು ಕೂಡ ಡ್ರೈ ಫ್ರೂಟ್ಸ್ನ ಸಪ್ರೇಟಾಗಿ ನಾನು ಹುರ್ಕೊಳ್ತಾ ಇದ್ದೀನಿ ಒಂದೊಂದೇ. ಎಲ್ಲವನ್ನು ಸ್ವಲ್ಪ ಹುರಿದ ನಂತರ ಆರೋದಕ್ಕೆ ಬಿಡಬೇಕು. ಯಾಕಂದರೆ ನಾವು ಇದನ್ನು ಸಪ್ರೇಟ್ ಪೌಡರ್ ಮಾಡಬೇಕು, ಮನೆಯಲ್ಲೇ ಮಾಡ್ಕೊಳ್ಬೇಕು. ಅದನ್ನೇನು ಮಿಷಿನ್ಗೇನು ಕೊಡುವಂಥ ಅವಶ್ಯಕತೆ ಏನಿರಲ್ಲ. ಆ್ಯಂಡ್ ಟಿಫನ್ ಮಾತ್ರ ಸಖತ್ತಾಗಿತ್ತು, ನಿಜವಾಗ್ಲೂ ಒಳ್ಳೆ ಬಾಯಲ್ಲಿಟ್ಟರೆ ಕುಂಬಳಕಾಯಿ ಕರ್ಕೋಗ್ತಾಯಿತ್ತು. ಆ್ಯಂಡ್ ಇದು ಜೀರಿಗೆ, 1 ಟೀ ಲೋಟದಷ್ಟು ಜೀರಿಗೆನ ಹಾಕ್ಕೊಳ್ಬೇಕಾಗುತ್ತೆ. ಆ್ಯಂಡ್ ಅದಾದ ನಂತರ 1 ಚಮಚದಷ್ಟು ಮೆಂತಿ ಕಾಳನ್ನು ಹಾಕೋಬೇಕಾಗುತ್ತೆ. ಮತ್ತು ಒಂದು 4ರಿಂದ 5 ಮೆಣಸು ಕಾಳು ಹಾಕ್ಕೊಂಡಿದ್ದೀನಿ. ಜಾಸ್ತಿ ಏನು ಹಾಕ್ಕೊಳಕ್ಕೆ ಹೋಗಬೇಡಿ, ಸ್ವಲ್ಪ ಹಾಕ್ಕೊಳ್ಳಿ. ಏನು ಯೂಸ್ ಅಂದರೆ ಮಕ್ಕಳು ತಿನ್ನೋ ಹಾಗಿದ್ರೆ ಮಾತ್ರ. ಆ್ಯಂಡ್ ಸ್ವಲ್ಪ ಕರಿಬೇವು, ಇದನ್ನು ನೀವು ಒಣಗಿಸಿ ಕೂಡ ಹಾಕೊಬೋದು. ಮಿಷಿನ್ಗೆ ನಾನು ಒಣಗಿಸಿರಲಿಲ್ಲ, ಅದಕ್ಕೋಸ್ಕರ ಬಿಸಿ ಮಾಡ್ತಾಯಿದ್ದೀನಿ. ಅದೇ ಬಿಸಿ ಮಾಡಿದ್ರೆ ಸಾಕು, ಇದಾಗುತ್ತೆ. ಒಳ್ಳೆಯದು, ಕಣ್ಣಿಗೆಲ್ಲ ಒಳ್ಳೆಯದು, ಮಕ್ಕಳಿಗೆ ಹೇರ್ ಗ್ರೋತ್ ಆಗುತ್ತೆ, ಚೆನ್ನಾಗಿ ಪ್ರೋಟೀನ್ ಸಿಗುತ್ತೆ, ಅದಕ್ಕೋಸ್ಕರ. ಆ್ಯಂಡ್ ಡ್ರೈ ಫ್ರೂಟ್ಸ್ನೆಲ್ಲ ಪೌಡರ್ ಮಾಡ್ಕೋಬೇಕಾಗುತ್ತೆ. ರಾಗಿ, ಜೀರಿಗೆ, ಮೆಂತ್ಯಕಾಳು, ಕರಿಬೇವು, ಅಕ್ಕಿ ಇಷ್ಟು ಕೂಡ ಮಿಷಿನಲ್ಲಿ ಹಾಕ್ಸಿದ್ವಿ. ಆ್ಯಂಡ್ ಇದಾದಮೇಲೆ ಡ್ರೈ ಫ್ರೂಟ್ಸ್ನೆಲ್ಲ ಹಾಕ್ಕೊಂಡು ಮನೇಲಿ ರುಬ್ಕೊಳ್ಳಿ, ಅಷ್ಟೇ, ಪೌಡರ್ ಮಾಡ್ಕೊಳ್ಳಿ. ಇದಾದಮೇಲೆ ಎರಡೂ ಕೂಡ ಮಿಕ್ಸ್ ಮಾಡ್ಕೊಳ್ಳಿ. ಇಷ್ಟೇ ಸರಿಗೆ ಬೇಕಾಗಿರೋಂಥ ಐಟಮ್ಸ್. ಇಷ್ಟ ಆದರೆ ಲೈಕ್ ಮಾಡಿ.